ಅರ್ಧ ಬೆಂಗಳೂರಿಗೆ ಕೊರೋನಾನ ಕೊರೋನಾ ಸೋಂಕು ರಾಜಧಾನಿ bengaluru ತತ್ತರ. ಪೊಲೀಸ್, ಕಂಡಕ್ಟರ್, ಕೊರೋನಾ ವಾರಿಯರ್ಸ್ಗೂ ಸೋಂಕು. ಬೆಂಗಳೂರಿನ ಎಷ್ಟು ವಾರ್ಡ್, ಎಷ್ಟು ಪ್ರದೇಶಗಳಲ್ಲಿ ಕೊರೋನಾ ಇದೆ? ಅರ್ಧ ಬೆಂಗಳೂರಿಗೆ ಕೊರೋನಾ ಇದೆಯಾ? ಬೆಂಗಳೂರಿಗರೇ ಎಚ್ಚರ ಎಚ್ಚರ, ಕಟ್ಟೆಚ್ಚರ. ಬೆಂಗಳೂರಿನಲ್ಲಿ ಈಗ ತಣ್ಣಗೆ ವ್ಯಾಪಿಸ್ತಾ ಇದೆ ಈ ಮಹಾಮಾರಿ. ನೀವು ಭಾವಿಸಿದಷ್ಟು ಸೇಫ್ ಆಗಿಲ್ಲ ರಾಜಧಾನಿ. ಬೆಚ್ಚಿ ಬೀಳಿಸುವಂತಿದೆ ಬೆಂಗಳೂರಿನ ಕೊರೋನಾ ಕೇಸ್ ಹಿಸ್ಟ್ರಿ. ಸೇಫ್ ಆಗಿದ್ದೇವೆ ಅಂತ ಏನಾದ್ರೂ ನೀವು ಅಂದುಕೊಂಡಿದ್ರೆ ಅಲರ್ಟ್ ಆಗಿ. ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ ಸೋಂಕಿತ ವಾರ್ಡ್ಗಳ ಸಂಖ್ಯೆ. ಬಹುತೇಕ ಅರ್ಧ ಬೆಂಗಳೂರಿಗೆ ಕಾಲಿಟ್ಟಿದೆ ಕೊರೋನಾ. ಬೆಂಗಳೂರಿನ ತೊಂಬತ್ತ ಒಂಬತ್ತು ವಾರ್ಡ್ಗಳಲ್ಲಿ ಕೊರೋನಾ ಪಾಸಿಟಿವ್ ಇದೆ. ನಿನ್ನೆ ಮತ್ತೆ ಹೊಸದಾಗಿ ನಾಲ್ಕು ವಾರ್ಡ್ಗಳಿಗೆ ಕೊರೋನಾ ವ್ಯಾಪಿಸಿದೆ. ಲಾಕ್ಡೌನ್ ನ ಸಡಿಲಿಕೆ ಯಾವಾಗ ಆಯ್ತೋ ಆ ನಂತರ ಬೆಂಗಳೂರಲ್ಲಿ ನೂರ ಇಪ್ಪತ್ನಾಲ್ಕು ಹೊಸ ಕೇಸ್ಗಳು ಪತ್ತೆಯಾಗಿದೆ. ಬೆಂಗಳೂರಿನ ಬಹುತೇಕ ಅರ್ಧ ಭಾಗಕ್ಕೆ ಕೊರೋನಾ ವ್ಯಾಪಿಸಿದೆ. ಮೇ ಮೂವತ್ತೊಂದರವರೆಗೆ ಬೆಂಗಳೂರಲ್ಲಿ ಮುನ್ನೂರ ಐವತ್ತ ಏಳು ಕೊರೋನಾ ಕೇಸ್ಗಳಿತ್ತು. ಆದ್ರೆ ಜೂನ್ ತಿಂಗಳ ಈ ಹನ್ನೊಂದು ದಿನ ಇದೆಯಲ್ಲ, ಒಂದರಿಂದ ಇವತ್ತು ಹನ್ನೆರಡನೇ ತಾರೀಕು, ಈ ಹನ್ನೊಂದು ದಿನಗಳಲ್ಲಿ ನೂರ ಇಪ್ಪತ್ನಾಲ್ಕು ಹೊಸ ಕೇಸ್ಗಳು ಪತ್ತೆಯಾಗಿದೆ. ತೊಂಬತ್ತೊಂಬತ್ತು ವಾರ್ಡ್ಗಳಲ್ಲಿ ನೂರ ಹದಿಮೂರು ಪ್ರದೇಶಗಳು ಕಂಟೈನ್ಮೆಂಟ್ ಆಗಿದೆ. ಹದಿಮೂರು ಅಪಾರ್ಟ್ಮೆಂಟ್, ಎರಡು ಸ್ಲಂಗಳು ಕೂಡ ಕಂಟೈನ್ಮೆಂಟ್ ಝೋನ್ ಆಗಿದೆ. ಬೆಂಗಳೂರಿನ ಆರು ಕಂಟೈನ್ಮೆಂಟ್ ಝೋನ್ಗಳಲ್ಲಿ ಆತಂಕ ಇದೆ. ಆರು ಝೋನ್ಗಳಲ್ಲಿ ಶೇಕಡ ಮೂವತ್ನಾಲ್ಕರಷ್ಟು ಕೊರೋನಾ ಪ್ರಕರಣಗಳಿದೆ. ಪೊಲೀಸ್, ಕಂಡಕ್ಟರ್, ಕೊರೋನಾ ವಾರಿಯರ್ಸ್ಗೂ ಕೂಡ ಕೊರೋನಾ ಬಂದಿದೆ. bengaluru ಇನ್ನು ಅಲರ್ಟ್ ಆಗ್ಲೇಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಇದೆ. ಬೆಂಗಳೂರಿನ ತೊಂಬತ್ತೊಂಬತ್ತು ವಾರ್ಡ್ಗಳಲ್ಲಿ ಕೊರೋನಾ ಪಾಸಿಟಿವ್ ಇದ್ರೆ ತೊಂಬತ್ತೊಂಬತ್ತು ವಾರ್ಡ್ಗಳ ನೂರ ಹದಿಮೂರು ಪ್ರದೇಶಗಳು ಕಂಟೈನ್ಮೆಂಟ್ ಝೋನ್ ಆಗಿದೆ. ಹದಿಮೂರು ಅಪಾರ್ಟ್ಮೆಂಟ್ಗಳಲ್ಲಿ ಎರಡು ಸ್ಲಂಗಳು ಕೂಡ ಕಂಟೈನ್ಮೆಂಟ್ ಝೋನ್ ಆಗಿದೆ.
Lockdown ಸಡಿಲಿಕೆಯ ನಂತರ ನೂರ ಇಪ್ಪತ್ನಾಲ್ಕು ಹೊಸ ಪ್ರಕರಣಗಳು ದೃಢ ಆಗಿದೆ. ಮೇ ಮೂವತ್ತೊಂದರವರೆಗೆ ಮುನ್ನೂರ ಐವತ್ತೇಳು ಕೊರೋನಾ ಕೇಸ್ ಇದ್ರೆ ಆರು ಕಂಟೈನ್ಮೆಂಟ್ ಝೋನ್ಗಳಲ್ಲಿ ಶೇಕಡ ಮೂವತ್ನಾಲ್ಕರಷ್ಟು ಕೊರೋನಾ ಕೇಸ್ಗಳು ಕೂಡ ಇದೆ. ಸೀಮಿತ ಪ್ರದೇಶದ ಕಂಟೈನ್ಮೆಂಟ್ ಝೋನ್ಗಳನ್ನ ನೋಡೋದಾದ್ರೆ ತೊಂಬತ್ತಾರು, ಅಪಾರ್ಟ್ಮೆಂಟ್ಗಳು ಹದಿಮೂರು, ಸ್ಲಂಗಳು ನಾಗವಾರ, ಎಸ್ ಕೆ ಗಾರ್ಡನ್, ನಾಯಂಡಹಳ್ಳಿ. ಪ್ರಾಥಮಿಕ ಸಂಪರ್ಕಿತರನ್ನ ಹೆಚ್ಚಿರುವ ಪ್ರದೇಶ ಯಾವುದು ಅಂದ್ರೆ ಅದು ಒಂದು ಪ್ರದೇಶದಲ್ಲಿ ಕಂಟೈನ್ಮೆಂಟ್ ಆಗಿರೋ ಹೋಟೆಲ್ ಒಂದಿದೆ. ಇಂದಿನಿಂದ ಕಂಟೈನ್ಮೆಂಟ್ ಆಗಿರೋದು ನಾಯಂಡಹಳ್ಳಿ. ನಾಯಂಡಹಳ್ಳಿಯ ಸ್ಲಮ್ ಅಲ್ಲಿ ಈಗಾಗಲೇ ಆತ್ಮಹತ್ಯೆ ಮಾಡಿಕೊಂಡಂತಹ ಯುವಕನಲ್ಲಿ ಕೊರೋನಾ ಪಾಸಿಟಿವ್ ಇರುವ ಹಿನ್ನೆಲೆಯಲ್ಲಿ ನಾಯಂಡಹಳ್ಳಿ ಕೂಡ ಇವತ್ತಿನಿಂದ ಕಂಟೈನ್ಮೆಂಟ್ ಝೋನ್ ಆಗಿದೆ ಅನ್ನೋದನ್ನ ನಾವು ಗಮನಿಸಬೇಕು. ಪಾದರಾಯನಪುರದಲ್ಲಿ ಶೇಕಡ ಆರರಷ್ಟು ಕೇಸ್ ಇದ್ರೆ ಅಗ್ರಹಾರ ದಾಸರಹಳ್ಳಿಯಲ್ಲಿ ಶೇಕಡ ಏಳರಷ್ಟು ಕೇಸ್, ಮಂಗಮ್ಮನ ಪಾಳ್ಯದಲ್ಲಿ ಶೇಕಡ ಮೂರರಷ್ಟು ಕೇಸ್ ಪತ್ತೆಯಾಗಿದೆ. ಎಸ್ ಕೆ ಗಾರ್ಡನ್ ನಲ್ಲಿ ಶೇಕಡ ಹದಿಮೂರರಷ್ಟು ಕೇಸ್ಗಳು ಪತ್ತೆಯಾಗಿದೆ. ಇನ್ನು ಮಲ್ಲೇಶ್ವರದಲ್ಲಿ ಶೇಕಡ ಮೂರರಷ್ಟು ಕೇಸ್ಗಳಿದೆ. ಶಿವಾಜಿನಗರ ಅಗ್ರಂ ವಾರ್ಡ್ ಅಲ್ಲಿ ಶೇಕಡ ಎರಡರಷ್ಟು ಕೇಸ್ ಇದೆ. ಹೀಗೆ ಆಲ್ಮೋಸ್ಟ್ ತೊಂಬತ್ತ ಒಂಬತ್ತು ವಾರ್ಡ್ಗಳಲ್ಲಿ ಈಗ ಕೊರೋನಾ ಪಾಸಿಟಿವ್ ಕೇಸ್ಗಳು ಇರೋದನ್ನ ನಾವು ಗಮನಿಸಬಹುದು. ನೂರ ತೊಂಬತ್ತ ಎಂಟು ವಾರ್ಡ್ಗಳ ಪೈಕಿ ದಿನದಿಂದ ದಿನಕ್ಕೆ ವಾರ್ಡ್ಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಕೊರೋನಾ ಪಾಸಿಟಿವ್ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಈ ಮೂಲಕ ಅರ್ಧ ಬೆಂಗಳೂರಿಗೆ ಈಗ ಕೊರೋನಾ ವ್ಯಾಪಿಸಿದೆ. ಇದೇ ಕಾರಣಕ್ಕಾಗಿ ಹೇಳ್ತಾ ಇರೋದು, ನಿಮ್ಮ ಎಚ್ಚರಿಕೆಯಲ್ಲಿ ನೀವಿರಿ, ಎಚ್ಚರ ಕಟ್ಟೆಚ್ಚರ ಅಂತ.